ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಕಿಚ್ಚನ ಪಂಚಾಯತಿಯ ಕಿಚ್ಚನ ಎಂಟ್ರಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಟೈಟಲ್ ಕೊಟ್ಟಿರುವಂಥದ್ದು ಆ ಒಂದು ಪ್ರೋಮೋಗೆ ರಾಜ ಕುಟುಂಬದ ಕಥೆಯ ಸಾರಾಂಶ ಅಂತ ಹೇಳ್ಬಿಟ್ಟು ಒಂದು ಟೈಟಲ್ ಹಾಕಿ ಕೊಟ್ಟಿದ್ದಾರೆ. ಆ್ಯಂಡ್ ಅಲ್ಲಿ ಸುದೀಪ್ ಸರ್ ಹೇಳಿರುವಂಥದ್ದು ಬಿಗ್ ಬಾಸ್ ಬರೆದ ರಾಜ ಕುಟುಂಬದ ಕಥೆಯಲ್ಲಿ ಇಲ್ಲಿ ವೈಯಕ್ತಿಕವಾಗಿ ನೋವು ಮಾಡಿದ್ಯಾರು, ನೋವು ತಗೊಂಡಿರೋದು ಯಾರು, ಬಕ್ರ ಆಗಿರೋದು ಯಾರು ಅಂತ ಕೆಲವೊಂದು ಮಾತುಗಳನ್ನ ಹೇಳ್ತಿದ್ದಾರೆ. ಆ್ಯಂಡ್ ಈ ಹೇಳಿರೋ ಮಾತುಗಳೇ ಒಳಗಡೆ ಡಿಸ್ಕಷನ್ ಆಗುತ್ತಾ ಅನ್ನೋದು ಕೂಡ ಸತ್ಯಕ್ಕೆ ದೂರವಾದಂತಹ ಮಾತು. ಅಲ್ಲಿ ಏನು ನಡೆಯುತ್ತೆ, ಯಾವುದಲ್ಲಿ ಸ್ವಲ್ಪ ಚರ್ಚೆಗೆ ಗ್ರಾಸವಾಗುತ್ತೆ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಇಂಟ್ರೆಸ್ಟಿಂಗ್ ಆಗಿತ್ತು ಅಂತಂದರೆ, ಇಲ್ಲ ಅಂತಂದರೆ ಬೇರೆ ಬೇರೆ ಒಂದು ಟಾಪಿಕ್ಗಳಿಗೆ ಶಿಫ್ಟ್ ಆಗ್ತಾ ಹೋಗ್ತಾರೆ ಅವರ ಒಂದು ಸ್ಕ್ರಿಪ್ಟ್ ಪ್ರಕಾರ. ಓಕೆ, ಸ್ಕ್ರಿಪ್ಟು ಅಂತ ಯಾಕೆ ಕೇಳ್ತಿದ್ದೀನಿ ಅಂತಂದರೆ, ಇದು ಬಿಗ್ ಬಾಸ್ ಅನ್ನೋದು ನನ್ನ ಪ್ರಕಾರ 70% ಸ್ಕ್ರಿಪ್ಟಲ್ಲೇ ನಡೆಯುವಂಥದ್ದು. Because of ಅಲ್ಲೊಬ್ಬ ಡೈರೆಕ್ಟರ್ ಇರ್ತಾನೆ, ಅವ್ನು ಸ್ಕ್ರಿಪ್ಟ್ ಬರ್ಕೊಂಡಿರ್ತಾನೆ, ವಾರದಲ್ಲಿ ಏನೇನು ಮಾಡಬೇಕು, ಯಾವ ದಿನ ಏನು ಮಾಡಬೇಕು ಅನ್ನುವಂಥದ್ದನ್ನ. ಸೊ ಅದಕ್ಕೋಸ್ಕರ ಅದನ್ನು ಅದರ ರೀತಿಯೇ ನಡ್ಕೊಂಡು ಹೋಗುತ್ತೆ. ಓಕೆ, ಸೊ ಇದು ರಿಯಾಲಿಟಿ ಶೋ ರಿಯಲ್ ಆಗೇ ನಡೆಯುತ್ತೆ ಎಲ್ಲ, ಯಾವುದು ಅದು ಎಲ್ಲ ತಲೆಯಿಂದ ತೆಗೆದಾಕ್ಬಿಡಿ. ಓಕೆ, ಬಿಗ್ ಬಾಸ್ ಮನೆಗೆ ಹೋಗಿ ಬಂದ್ರಲ್ಲ, ಇಲ್ಲ ಅಲ್ಲ ಏನು ಸ್ಕ್ರಿಪ್ಟ್ ಕೊಡಲ್ಲ, ಇವ್ರಿಗೆ ಕೊಡಲ್ಲ, ಇವ್ರಿಗೆ ಕೊಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಯಾರು ಕಂಟೆಸ್ಟೆಂಟ್ಗಳಿಗೆ ಸ್ಕ್ರಿಪ್ಟ್ ಕೊಟ್ಬಿಟ್ಟು ಹಿಂಗೆ ಆಡಿ ಅಂತ ಹೇಳಲ್ಲ, ಬಟ್ ಆ ಹಾಗೆ ಆಡೋ ರೀತಿಯಲ್ಲಿ ಅವ್ರು ಮಾಡ್ತಾರೆ. Because of ಅದಕ್ಕೆ ಸುಮಾರು ಉದಾಹರಣೆಗಳಿದ್ದಾವೆ. ಕೊಡಬೇಕು ಅಂತಂದರೆ ಅದಕ್ಕೆ ಎಪಿಸೋಡ್ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಗೋಗುತ್ತೆ. ಒಂದು ಚಿಕ್ಕದಾಗಿ ಎಕ್ಸಾಂಪಲ್ ಕೊಡ್ತೀನಿ. ನಿನ್ನೆ ಒಂದು ಟಾಸ್ಕ್ ತಗೊಳ್ಳೋಣ, ಕ್ಯಾಪ್ಟನ್ಸಿ ಟಾಸ್ಕ್. ಸೊ ಒಂದು ಟಾಸ್ಕ್ ಕೊಡ್ತಾರೆ, ಆ ಕ್ಯಾಪ್ಟನ್ಸಿ ಟಾಸ್ಕ್ ಆಡೋದಕ್ಕೆ ಅರ್ಹತೆ ಪಡ್ಕೋಬೇಕು ಅಂತಂದರೆ, ಕಂಟೆಂಡರ್ ಆಗಬೇಕು ಅಂತಂದರೆ ಒಂದು ಟಾಸ್ಕ್ ಕೊಡ್ತಾರೆ. ಅದೇನು ಮಂಜು ಆ್ಯಂಡ್ ಯಾರು ಇನ್ನೊಬ್ಬರು ಯುವರಾಣಿ ಇರ್ತಾರಲ್ಲ, ಮೋಕ್ಷಿತ ಅವ್ರನ್ನ ಕಟ್ಟಾಕಿರ್ತಾರೆ. ಸೊ ಅಲ್ಲೊಂದು ಟಾಸ್ಕ್ ಆಡಬೇಕು. ಆ ಒಂದು ಟಾಸ್ಕ್ ಯಾರು ವಿನ್ ಆಗ್ತಾರೆ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆ ಪಡ್ಕೊತಾರೆ ಆ ಟಾಸ್ಕ್ ಆಡ್ಲಿಕ್ಕೋಸ್ಕರ. ಆ್ಯಂಡ್ ಅಲ್ಲಿ ಯಾರು ಗೆದ್ದಿರ್ತಾರೆ, ಮಂಜು ಅವ್ರ ತಂಡ ಗೆದ್ದಿರ್ತಾರೆ, ಅವ್ರನ್ನೆಲ್ಲ ತೊಗೊಂಡೋಗ್ಬಿಟ್ಟು ಅಲ್ಲಿ ಆ ಡಬ್ಬದ ಹಿಂದೆ ನಿಲ್ಲಿಸ್ಬಿಟ್ಟು, ಸೊ ಇವ್ರಂತೆ ಇವ್ರು ಯಾರು ಅರ್ಹತೆ ಪಡ್ಕೊಂಡಿಲ್ಲ ಅವರು ಡಿಸೈಡ್ ಮಾಡ್ತಾರಂತೆ ಈ ಮನೆಯ ಕ್ಯಾಪ್ಟನ್ ಯಾವನಾಗಬೇಕು ಅಂತ. ಇದ್ಯಾವ್ದು ಕಿತ್ತೋಗಿರೋ ಇದು ಗುರು ಇದು? ಇದು ಯಾವನಾದ್ರೂ ಕ್ಯಾಪ್ಟನ್ಸಿ ಟಾಸ್ಕ್ ಅಂತಾರ ಇದಕ್ಕೆ? ಇದನ್ನ ಆಡ್ಲಿಕ್ಕೋಸ್ಕರ ಅವ್ರು ಅಷ್ಟೊಂದೆಲ್ಲ ಕಷ್ಟಪಟ್ಟು ವಾರದ ಟಾಸ್ಕೆಲ್ಲ ಆಡ್ಕೊಂಡು ಬಂದು ಆ ಕೀ ಹುಡ್ಕಕ್ಕೆ ನೀಲಿ ನಕ್ಷೆ ಅದು ಏನು ಪ್ರಿಂಟ್ ಇತ್ತು ಮನೆ, ಅದು ಅಷ್ಟೆಲ್ಲ ಹುಡುಕಾಡಿ ಆ ಭವ್ಯ ಕೈಯೆಲ್ಲ ಬಡ್ಕೊಂಡು ಅಷ್ಟೆಲ್ಲ ಆಡುವಂಥದ್ದು ಅವಶ್ಯಕತೆ ಆಯ್ತಾ? ಧನರಾಜ್ ಕ್ಯಾಪ್ಟನ್ ಆಗಿದ್ದು ನನಗೆ ಏನೂ ತೊಂದರೆ ಇಲ್ಲ, ಬಟ್ ಅದೊಂದು ಟಾಸ್ಕ್ ಆಡಿ ಗೆಲ್ಲಬೇಕಿತ್ತು. ಅದು ಒಂದು ರೀತಿಯಲ್ಲಿ ದಾರಿಲಿ ಹೋಗೋವನಿಗೆ ಕರೆದ್ಬಿಟ್ಟು ಭಿಕ್ಷೆ ಹಾಕಿರೋ ರೀತಿಯಲ್ಲಿ ಕಾಣಿಸ್ತದೆ ನನಗೆ. ಈ ರೇಂಜಿಗೆ ಕ್ಯಾಪ್ಟನ್ಸಿ ಟಾಸ್ಕ್ ಇದು ಫಿಕ್ಸಿಂಗ್ ಅಲ್ಲೇ ಇನ್ನೇನಿದೆ. ಆಮೇಲೆ ಒಂದು ಟಾಸ್ಕ್ ಆಡಿಸ್ತಾರೆ. ಸೊ ಇಂತಿಷ್ಟು ಜನಕ್ಕೆ ಈ ಒಂದು ಟಾಸ್ಕಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡಿದ್ರೆ ಇಂತಿಷ್ಟು ಜನಕ್ಕೆ ನಾವು ಕ್ಯಾಪ್ಟನ್ಸಿ ಕಂಟೆಂಡರ್ ಅಂತ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಎಷ್ಟು ಜನ ಅಂತ ಹೇಳಲ್ಲ ಅವರೇ, ಟಾಪ್ 3ನಾ ಟಾಪ್ 2ನಾ ಏನು ಹೇಳಲ್ಲ. ಅವ್ರು ಟಾಸ್ಕ್ ಆದಮೇಲೆ ಡಿಸೈಡ್ ಮಾಡ್ತಾರೆ ಎಷ್ಟು ಜನನ ಕಳಿಸ್ಬೇಕು ಅಂತ. ಆಮೇಲೆ ಇಲ್ಲಿ ಇನ್ನೊಂದು ಇದೇ ವಾರದ ಟಾಸ್ಕ್ ತೊಗೊಂಡ್ರು ಕೂಡ ಅಲ್ಲಿ ಒಂದು ಆಲ್ರೆಡಿ ಮಹಾರಾಜ ಇರ್ತಾನೆ, ಅದಾದಮೇಲೆ ಯುವರಾಣಿನ ಕರ್ಕೊಂಡ್ ಬರ್ತಾರೆ, ಅದು ಮೋಕ್ಷಿತಾನೇ ಕರ್ಕೊಂಡ್ ಬರ್ತಾರೆ. Because of ಅವ್ರಿಬ್ಬರ ಮಧ್ಯೆ ಆಗಲ್ಲ ಅಂತ ಗೊತ್ತಿದೆ, ಅವ್ರಿಬ್ಬರನ್ನ ತಂದ್ಬಿಟ್ಟೆ ಎದುರ ಮುದ್ರ ನಿಲ್ಲಿಸ್ತಾರೆ, ಇಬ್ಬರು ಕಿತ್ತಾಡ್ಕೊಂಡು ಸಾಯ್ಲಿ ಅಂತಾನೆ. ಆಮೇಲೆ ಅಲ್ಲಿ ಪ್ರಜೆಗಳನ್ನ ಇವರೇ ಡಿವೈಡ್ ಮಾಡ್ತಾರೆ. ರಜತನ ಒಂದ್ ಕಡೆ ಮಾಡ್ತಾರೆ, ತ್ರಿವಿಕ್ರಮ್ ಒಂದ್ ಕಡೆ ಮಾಡ್ತಾರೆ, ಹನುಮಂತನ ಆಮೇಲೆ ಧನರಾಜನ ಒಂದ್ ಕಡೆ ಬೇರೆ ಬೇರೆ ಮಾಡ್ತಾರೆ.
ಏನು ನಡೀತಿದೆ ಇದು ಅಂದರೆ ಎಲ್ಲನೂ ಬಿಗ್ ಬಾಸೇ ಡಿಸೈಡ್ ಮಾಡ್ತಾನೆ ಅವನು. ಯಾರು ಯಾವ ಟೈಮಿಗೆ ಹೋಗಬೇಕು, ಯಾವ ಟೈಮಿಗೆ ಬರಬೇಕು, ಕುತ್ಕೊಂಡ್ರೆ ಕುತ್ಕೊಬೇಕು, ನಿಂತ್ಕೊಂಡ್ರೆ ನಿಂತ್ಕೊಬೇಕು. ಕ್ಯಾಪ್ಟನ್ಸಿ ರೂಮ್ಗೆ ಹೋಗಬೇಕು ಅಂತ ಪರ್ಮಿಷನ್ ಕೊಡಬೇಕು ಅಂದ್ರೆ ಬಿಗ್ ಬಾಸ್ ಅವ್ನಿಗೆ ಮನ್ಸಿಗೆ ಬಂದಂಗೆ ಮಾಡ್ತಾನೆ. ಈ ಸ್ಕ್ರಿಪ್ಟಲ್ಲೇ ಇನ್ನೇನಿದು? ಹಾಂ, ಎಲ್ಲ ಮುಂಚೆನೇ ಹೇಳಬೇಕು, ನೋಡಪ್ಪ ಒಂದು ಟಾಸ್ಕಲ್ಲಿ ಇಷ್ಟು ರೌಂಡ್ ಇರುತ್ತೆ ಅಂತ. ಆ ರೌಂಡ್ಸು ಹೇಳೋದಿಲ್ಲ, ಒಂದು ಟಾಸ್ಕಲ್ಲಿ ಎಷ್ಟು ರೌಂಡ್ಸ್ ಇರುತ್ತೋ ಗೊತ್ತಿಲ್ಲ. ಅವ್ನು ಒಂದು ಟೈಮ್ ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡಿರ್ತಾನೆ, ಅದನ್ನು ಮೂರೇ ಮಾಡ್ಕೊಂಡಿರ್ತಾನೆ, ನಾಲ್ಕೇ ಮಾಡ್ಕೊಂಡಿರ್ತಾನೆ, ಗೊತ್ತಿಲ್ಲ. ಆ್ಯಂಡ್ ಈ ಸಾರಿ ಇದು ಯಾವುದು ವೋಟಿಂಗ್ ಪ್ರಕಾರ, ಸೊ ರ್ಯಾಂಕಿಂಗ್ ಪ್ರಕಾರ ಅಂತೂ ಸೇವ್ ಮಾಡ್ತಾ ಇಲ್ಲ, ಅಡ್ಡ ದಡ್ಡಿ ಸೇವ್ ಮಾಡ್ತಿದ್ದಾರೆ. ನನಗೆ ಆಶ್ಚರ್ಯ, ಹೊರಗಡೆ ಅಷ್ಟೊಂದು ಸಪೋರ್ಟ್ ಇದೆ ಯಾರಿಗೆ, ಧರ್ಮ ಅವ್ರಿಗೆ. ಬಟ್ ಯಾರು ಒಳ್ಳೆಯವನು ಒಳ್ಳೆಯವನು ಅಂತಾರೆ, ವೋಟಿಂಗ್ನು ಬರ್ತಿರ್ಬೋದೇನೋ ಇಲ್ಲ ಗೊತ್ತಿಲ್ಲ, ಬಟ್ ಅವನು ಎಲಿಮಿನೇಟ್ ಆಗ್ತಾರೆ. ಐಶ್ವರ್ಯ ಅಂತೂ ಏನು ಮನೆ ಒಳಗಡೆ ಏನು ಮಾಡ್ತಿದಾರೋ ಗೊತ್ತಿಲ್ಲ ನನಗೆ, ಅವ್ರ ಮನೆ ಒಳಗಡೆ ಇರ್ತಾರೆ. ಶಿಶಿರ್ ಅಂತೂ 3-4 ವಾರದಿಂದ ಫುಲ್ ಡಮ್ಮಿ ಪೀಸು, ಏನೂ ಉಪಯೋಗ ಇಲ್ಲ. ಅಂಥವ್ರನ್ನ ಮನೆಗೆ ಇಟ್ಕೊಂತಾರೆ. ಇವ್ರು ವೋಟಿಂಗ್ ಹೆಂಗೆ ನಂಬೋದು, ಈ ರಿಯಾಲಿಟಿ ಶೋನ ಹೆಂಗೆ ನಂಬೋದು? ಸೊ ಇದ್ರ ಬಗ್ಗೆ ಚರ್ಚೆ ಆಗುತ್ತಾ? ನಮ್ಮ ಪುರಾಣವೂ ಆಗೋದಿಲ್ಲ. ಸೊ ಇದೇ ಕೆಲವೊಂದು ವಿಚಾರಗಳ ಬಗ್ಗೆ ಅದು ಇದು ಚರ್ಚೆ ಆಗುತ್ತೆ. ಇದೆ ಹೇಳಿದ್ರಲ್ಲ, ಯಾವುದದು ಅನ್ಯಾಯ ಆಗಿದ್ದು ಯಾರಿಗೆ, ಅದು ನ್ಯಾಯ ಸಿಕ್ಕಿದ್ದು ಯಾರಿಗೆ, ಏನೇನೋ ಸ್ಟಾರ್ಟಿಂಗಲ್ಲಿ ಹೇಳಿದ್ರಲ್ಲ ಸುದೀಪ್ ಸರ್ ಪ್ರೋಮೋದಲ್ಲಿ, ಅದು ಮಾತ್ರ ಕೆಲವೊಂದು ಮಾತಾಡ್ತಾರೆ. ಅಥವಾ ಇನ್ ಕೇಸ್ ಯಾವನಾದ್ರೂ ಏನಾದರೂ ಬಿಗ್ ಬಾಸ್ ಮೂಲ ನಿಯಮಗಳೇನೋ ಬ್ರೇಕ್ ಮಾಡಿದ್ರೆ ಅವನ್ನ ಮೇಲಿಂದ ಕೆಳಗಡೆ ಹಾಕೊಂಡು ರುಬ್ತಾರೆ. ಅದು ಬಿಟ್ಟರೆ ಇನ್ನೇನು ಮಾಡಲ್ಲ ಇಲ್ಲಿ. ಅಲ್ಲಿ ಎಷ್ಟೇ ರೂಲ್ಸ್ ಬ್ರೇಕ್ ಮಾಡಿ ಗೇಮಲ್ಲಿ ಯಾವನು ಏನೂ ಕೇಳೋದಿಲ್ಲ. ಫಸ್ಟ್ ಆಫ್ ಆಲ್ ಆ ಬಿಗ್ ಬಾಸ್ ಏನೇ ನೆಟ್ಟಿಗೆ ನಡೆಸ್ತಾ ಇಲ್ವಲ್ಲ, ಈ ಥರ ಚೀಪ್ ಆಗಿರುವಂಥ ಟಾಸ್ಕ್ಗಳನ್ನ ಡಿಸೈನ್ ಮಾಡಿಕೊಂಡು ಅರ್ಹತೆನೇ ಪಡ್ಕೊಳ್ಳದೆ ಇರೋರ ಕೈಲಿ ಕ್ಯಾಪ್ಟನ್ಸಿನ ಚೂಸ್ ಮಾಡಿಸ್ತಿದ್ದಾರೆ ಇವರು. ಇದು ಅವರ ಕ್ಯಾಪ್ಟನ್ಸಿ ಟಾಸ್ಕ್. ಧನರಾಜನ್ನ ಕ್ಯಾಪ್ಟನ್ ಮಾಡಿಟ್ಟಿದ್ದಾರೆ ಈ ವಾರಕ್ಕೆ. ನನಗೆ ಅಪ್ಡೇಟ್ ಬಂತು, ಆ್ಯಕ್ಚುಲಿ ಮುಂಚೆನೇ ಬಂತು. ಅಪ್ಡೇಟ್ ಬಂದಮೇಲೆ ನಾನು ಅನ್ಕೊಂಡೆ, ಓ ಧನರಾಜ್ ಈ ರೇಂಜಿಗೆ ಆಟ ಆಡಿದ್ನ ಅಂತ. ಆಮೇಲೆ ಟಾಸ್ಕ್ ನೋಡಿದ್ಮೇಲೆ ಗೊತ್ತಾಯಿತು ಇದು ಒಂದು ರೀತಿಯಲ್ಲಿ ಭಿಕ್ಷೆ ಹಾಕಿರೋ ರೀತಿಯಲ್ಲಿ ಇತ್ತು ಅಂತ. ಅವನಿಗೂ ಹೋಗಿ ಕೇಳಿ ನೀವು, ಅವನು ಹೇಳೋವಂಥದ್ದು ಅದೇನೆ. ಅವನಿಗೊಂದು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ, because of ಅವ್ನು ಆಡಿ ಗೆದ್ದಿದ್ರೆ ಅವನಿಗೊಂದು ಇದಾಗಿರೋದು. ನಾನು ಧನರಾಜ್ ಆಗಿರೋ ತಪ್ಪು ಅಂತ ಹೇಳ್ತಿಲ್ಲ, ಪರ್ಫಾರ್ಮ್ ಚೆನ್ನಾಗಿ ಮಾಡ್ದ. ಆ ಒಂದು ಮಹಾರಾಜ ಆಗಿದ್ರಲ್ಲ ಯಾರು, ಮಂಜು ಅವರು. ಸೊ ಆ ಒಂದು ಟೈಮಲ್ಲಿ ಒಂದು ಕುಳ್ಳನ್ ರೀತಿಯಲ್ಲಿ ಒಂದು ಮಾಡಿದ್ರಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಕ್ಯಾಪ್ಟನ್ ಆಗಬೇಕು ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಅರ್ಹತೆಗಳಿದ್ದಾವೆ. ಫಸ್ಟ್ ಆಫ್ ಆಲ್ ಕ್ಯಾಪ್ಟನ್ ಆಗಬೇಕು ಅಂತಂದರೆ ಕ್ಯಾಪ್ಟನ್ಗೆ ಒಂದು ಅರ್ಹತೆಗಳಂತ ಇರ್ತವೆ. ಅದು ಬಿಟ್ಟು ಅಟ್ಲೀಸ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ ಆದರೂ ವಿನ್ ಮಾಡ್ಕೊಂಡು ಬರಬೇಕಿತ್ತು. ಇಲ್ಲ ಅಂತಂದರೆ ಅದು ಒಂದು ರೀತಿಯಲ್ಲಿ ಅದೇ ಹೇಳಿದ್ನಲ್ಲ ಹಂಗಾಗುತ್ತೆ, ಆ ರೀತಿಯಲ್ಲಿ ಹಾಕ್ದಂಗೆ ಆಗುತ್ತೆ. ಆಮೇಲೆ ಇವರೇ ಒಂದಿನ ಟಾಸ್ಕಲ್ಲಿ ಏನಾದರೂ ಯಾರ್ಯಾರು ಅವನಿಗೆ ಇವಾಗ ಕ್ಯಾಪ್ಟನ್ ಮಾಡಬೇಕು ಅಂತ ಯಾರ್ಯಾರು ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡಿದ್ರು, ಇಂಡೈರೆಕ್ಟ್ ಡೈರೆಕ್ಟಾಗಿ ಸಪೋರ್ಟ್ ಮಾಡಿದ್ರು, ಸೊ ಅವ್ರ ವಿರುದ್ಧನೇ ನೆಕ್ಸ್ಟ್ ಅವ್ನು ಏನಾದರೂ ಉಸ್ತುವಾರಿ ಆದಾಗ ಅಥವಾ ಅವ್ನೇನಾದರೂ ಕ್ಯಾಪ್ಟನ್ ಆಗಿ ಡಿಸೈಡ್ ತೊಗೊಬೇಕು ಅಂತಂದಾಗ ಅವ್ರ ವಿರುದ್ಧ ಏನಾದರೂ ಡಿಸಿಷನ್ ತೊಗೊಳ್ಳೋಂಥ ಟೈಮ್ ಬಂದರೆ ಅವರೇ ಮಾತಾಡ್ತಾರೆ, ನಿನಗೆ ಕ್ಯಾಪ್ಟನ್ಸಿ ಭಿಕ್ಷೆ ಹಾಕಿರೋವಂಥದ್ದು ನಾನು ಅಂತ. ಈ ಮಾತೆಲ್ಲ ಕೇಳಿಸ್ಕೊಂಡಾಗ ಅವನಿಗೆ ಅವಾಗ ಅನ್ಸುತ್ತೆ, ಈ ನನ್ನ ಮಕ್ಕಳ ಕಡೆಯಿಂದ ನಾನು ಕ್ಯಾಪ್ಟನ್ ಆಗಬೇಕಾಗಿತ್ತ ಅಂತ ಹೇಳ್ಬಿಟ್ಟು. ಸೊ ಈ ಥರ ವಿಷಯಗಳಿದ್ದಾವೆ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಕೆಲವೊಂದು ವಿಷಯಗಳು ಮಾತಾಡಬೇಕು ಅಂತಂದರೆ, ಕೆಲವೊಂದು ಈ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ, ಅಂದರೆ ಕ್ಯಾಪ್ಟನ್ ಯಾರು ಆಗಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಆಯಿತು. ಅಲ್ಲಿ ಮಂಜು ಮತ್ತು ಗೌತಮಿ ಇದ್ರು, ಮೇ ಬಿ ಭವ್ಯ ಇದ್ರು ಅಂತ ಅನ್ಸುತ್ತೆ, ತ್ರಿವಿಕ್ರಮ್ ಇದ್ರು ಅಂತ ಅನ್ಸುತ್ತೆ. ಸೊ ಅದನ್ನು ಓಪನ್ ಆಗಿ ಡಿಸ್ಕಷನ್ ಮಾಡ್ತಿದ್ದಾರೆ. ಆ್ಯಂಡ್ ಅದು ಮಾಡ್ಬೋದಾ ಏನು ಎತ್ತ ಅಂತ ಅದ್ರ ಬಗ್ಗೆ ಮಾತಾಡ್ಬೋದು, ಚರ್ಚೆ ಮಾಡ್ಬೋದು ಅನ್ಕೊತೀನಿ. ಅದಾದಮೇಲೆ ಟಾಸ್ಕ್ ಒಂದು ರದ್ದಾಯ್ತಲ್ಲ, ಅದು ಏನೋ ಅಸ್ತ್ರ ಏನೋ ರೆಡಿ ಮಾಡೋದಿತ್ತಲ್ಲ ಮಣ್ಣಿನ ಇದರಿಂದ, ಸೊ ಅದ್ರ ಬಗ್ಗೆ ಒಂದು ಮಾತಾಡ್ಬೋದು. ಅದ್ರ ಜೊತೆಗೆ ಇದೇ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಚರ್ಚೆ ಆಗ್ಬೋದು. ಯಾಕಂದ್ರೆ ಹೊರಗಡೆ ಇಷ್ಟೊಂದೆಲ್ಲ ಸೌಂಡ್ ಮಾಡ್ತಿದೆ, ಸ್ವಲ್ಪ ಸೌಂಡ್ ಮಾಡ್ತಿದೆ. ಕೆಲವರೆಲ್ಲರೂ ಧನರಾಜ್ ಆಗಿ ಬೆಸ್ಟು ಹಾಗೆ ಅಂತಿದ್ದಾರೆ. ಬೆಸ್ಟೇ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಧನರಾಜ್ ಆಗಿರೋದೇ ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಧನರಾಜೇ ಆಗಲಿ, ಬಟ್ ಅವ್ನು ಟಾಸ್ಕ್ ಗೆದ್ದು ಆಗಿದ್ದಿದ್ರೆ ಅದು ಅವನಿಗೂ ಒಂದು ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರೋದು, ನಾನು ಆಡ್ ಗೆದ್ದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾವು ಹೊರಗಡೆ ಇದ್ದವ್ರಿಗೂ ಸಖತ್ತಾಗಿ ಆಡ್ದಪ್ಪ ಅಂತ ಅನ್ಸುತ್ತೆ. ಬಟ್ ಈ ಬುನಾದಿನೇ ಸ್ಟ್ರಾಂಗ್ ಇಲ್ಲ, ಸುಮ್ಮನೆ ಮೇಲೆ ಬಿಲ್ಡಿಂಗ್ ಕಟ್ಬಿಟ್ರೆ ಅದು ಒಂದಲ್ಲ ದಿನ ಬಿದ್ದೋಗ್ಬಿಡುತ್ತೆ. ಸೊ ಅವ್ನಿಗೂ ಕೆಲವು ಟೈಮಲ್ಲಿ ನಾವು ಉಸ್ತುವಾರಿ ಟೈಮಲ್ಲೇ ನೋಡಿದ್ದೀವಿ, ಏನಾರ ಒಂದು ಡಿಸಿಷನ್ ತೊಗೊಬೇಕು, ಏನಾದರೂ ಒಂದು ರೂಲ್ಗಳನ್ನ ಕರೆಕ್ಟಾಗಿ ಫಾಲೋ ಮಾಡಿಸ್ಬೇಕು ಅಂತಂದರೆ ಅದು ನಾವು ಅಲ್ಲೇ ಅಲ್ಲಾಡ್ಬಿಡ್ತಾನೆ. ಯಾರಾದರೂ ಜಾಸ್ತಿ ಕ್ವಶನ್ ಮಾಡಿದ್ರೆ ಅವನಿಗೆ ಅದನ್ನು ರಿಪ್ಲೈ ಕೊಡೋಕ್ಕೆ ಆಗೋದಿಲ್ಲ. ಸುಮ್ಮನೆ ಕೆಲವು ಟೈಮಲ್ಲಿ ತುಂಬ ಮಾತಾಡಬೇಕು ಆದರೂ ಸಿಕ್ಕಾಪಟ್ಟೆ ಸ್ವಲ್ಪ ತೊದಲ್ತಾನೆ, ಮನಸ್ಸಲ್ಲಿ ಇರುತ್ತೆ, ಬಟ್ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರೋದಿಲ್ಲ ಅವನಿಗೆ. ಸೊ ಇಂಥ ಟೈಮಲ್ಲಿ ಸ್ವಲ್ಪ ಅವನು ಇನ್ನು ತಯಾರಾಗಬೇಕಾಗುತ್ತೆ ಕ್ಯಾಪ್ಟನ್ಸಿ ಒಂದು ಆ ರೋಲ್ನ ಮೇಂಟೈನ್ ಮಾಡಲಿಕ್ಕೋಸ್ಕರ. ಸೊ ಇದು ನನಗೆ ಅನ್ಸಿರುವಂಥದ್ದು. ಗೊತ್ತಿಲ್ಲ ಇದು ಬಿಟ್ಟು ಇನ್ನೇನು ಚರ್ಚೆ ಮಾಡ್ತಾರೋ. ನಾನು ಸೀರಿಯಸ್ ಚರ್ಚೆ ಮಾಡಬೇಕಾಗಿಂತ ಕೆಲವೊಂದು ವಿಷಯಗಳು ಅಂತಂದರೆ, ಒಂದು ಮಂಜಣ್ಣನ ಒಂದು ಗೇಮ್ ಪ್ಲೇ ಬಗ್ಗೆ. ಸೊ ಅದನ್ನು ಆಲ್ರೆಡಿ ಬಿಗ್ ಬಾಸ್ ಅವರೇ ಸುದೀಪ್ ಸರ್ನೇ ಕೆಲವು ಟೈಮಲ್ಲಿ ಹೊಗಳಿದ್ದಾರೆ, ಈಗ ಅದ್ರ ಬಗ್ಗೆ ಜಾಸ್ತಿ ಮಾತಾಡಲ್ಲ. ಆ್ಯಂಡ್ ಒಂದು ಯಾರು ಮೋಕ್ಷಿತ ಅವರ ಒಂದು ಗೇಮ್ ಬಗ್ಗೆ, ಯಾಕಂತಂದರೆ ಅವರು ನನಗೆ ಗೊತ್ತಿರೋಂಗೆ ತ್ರಿವಿಕ್ರಮು, ಮಂಜಣ್ಣ, ಗೌತಮಿ ಇವ್ರು ಮೂರು ಜನರನ್ನ ಬಗ್ಗೆನೇ ಹಿಂದೆ ಮಾತಾಡ್ಕೊಂಡು ಮಾತಾಡ್ಕೊಂಡೇ ಕಾಲ ಕಳೀತಿದ್ದಾರೆ. ಅದು ಬಿಟ್ಟರೆ ಇನ್ನೇನು ಅಲ್ಲಿ ಕಿದ್ದು ದಬಾಕಿರುವಂಥದ್ದು ನಾನಂತೂ ಕಾಣೆ. ಅದಾದಮೇಲೆ ಪಾಸಿಟಿವಿಟಿ, ಇವ್ರು ಗೌತಮಿ ಅವರ ಪಾಸಿಟಿವಿಟಿ ಬಗ್ಗೆ ಒಂದು ಕ್ಲಾರಿಟಿ ಅವ್ರ ಕಡೆಯಿಂದ ತೊಗೊಂಡ್ರೆ ಅದು ಅವ್ರಿಗೂ ಒಳ್ಳೇದು, ಅಲ್ಲಿರುವಂಥವ್ರಿಗೂ ಒಳ್ಳೇದು ಅಂತ ನನಗನ್ಸುತ್ತೆ. Because of ಅವ್ರ ಬಗ್ಗೆ ಹೊರಗಡೆಗೆ ಬಿಗ್ ಬಾಸ್ ಮನೆ ಒಳಗೆ ಮತ್ತು ಹೊರಗಡೆ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ನೆಗೆಟಿವ್ ಓಡಾಡ್ತಿದೆ. ಅಂದರೆ ಸುಮ್ಮನೆ ಪಾಸಿಟಿವಿಟಿ ಅಂತಾರೆ, ಹಾಗೆ ಹೀಗೆ ಮಂಜು ಜೊತೆ ಸುತ್ತಾಡ್ಕೊಂಡಿರ್ತಾರೆ, ಅದು ಇದು ಅಂತ ಕೆಲವು ವಿಷಯಗಳಿದ್ದಾವೆ. ಸೊ ಅದನ್ನ ಒಂಚೂರು ಕ್ಲಾರಿಟಿ ಕೊಟ್ಟರೆ ಅಟ್ಲೀಸ್ಟ್ ಅವ್ರಿಗಾದರೂ ಒಂದು ರೀತಿ ಹೆಲ್ಪ್ ಆಗ್ಬೋದು, ಆ್ಯಂಡ್ ಜನಗಳಿಗೂ ಒಂದು ಕ್ಲಾರಿಟಿ ಸಿಕ್ಕಂಗೆ ಆಗುತ್ತೆ. ಸೊ ಹೊರಗಡೆ ಜನಗಳು ಏನೇನು ಮಾತಾಡ್ತಿದ್ದಾರೆ ಅಂತ ಅವ್ರಿಗೂ ಕೂಡ ಒಂದು ಕೆಲವೊಂದು ಹೇಳ್ದಂಗೆ ಆಗುತ್ತೆ. Because task ಅಂತ ಬಂದಾಗ ಅವ್ರು ಚೆನ್ನಾಗಿ ಆಡ್ತಾರೆ ಆ್ಯಂಡ್ ಬಿಟ್ಕೊಡೋ ಅಂತ ಮಾತೇ ಇಲ್ಲ. ಅದು ಮಂಜು ಆದ್ರೆ ಆಗಿರ್ಬೋದು, ಬೇರೆ ಯಾರು ಎದುರುಗಡೆ ಇದ್ರು ಕೂಡ ಅವ್ರು ಬಿಟ್ಕೊಡಲ್ಲ. ಇನ್ಕ್ಲೂಡಿಂಗ್ ಮಂಜು ಕೂಡ ಅಷ್ಟೇ, ಎದುರುಗಡೆ ಗೌತಮ್ ಇದ್ರು ಬಿಟ್ಕೊಡಲ್ಲ ಟಾಸ್ಕ್ ಅಂತ ಬಂದಾಗ. ಬಟ್ ಅವ್ರಿಗೊಂದು ಕೆಲವೊಂದು ತಪ್ಪುಗಳು ಆಗ್ತಿದೆ ಅಂತಂದರೆ ಅವ್ರನ್ನ ತಿಳಿಸಿ ಹೇಳಬೇಕು. ನೀವು ಅದನ್ನೇ ಪ್ರವೋಕ್ ಮಾಡಿ ಅದನ್ನೇ ಎನ್ಕರೇಜ್ ಮಾಡುವಂಥದ್ದಲ್ಲ. ಬಿಗ್ ಬಾಸ್ ಟೀಮ್ ಅವರಾದ್ರೂ ಆಗಿರ್ಬೋದು, ಸುದೀಪ್ ಸರ್ ಆದ್ರೂ ಆಗಿರ್ಬೋದು. ಸೊ ಇಂಥದ್ದನ್ನ ಕ್ಲಾರಿಟಿ ಕೊಡಿ. ಸುಮ್ಮನೆ ಯಾರೋ ಒಂದು ಚಿಕ್ಕದಾಗಿ ಏನೋ ರೂಲ್ಸ್ ಬ್ರೇಕ್ ಮಾಡಿದ್ರು ಅಂದ್ರೆ ಅವರ ಅಂದ್ರೆ ಅಡಿಯಿಂದ ಮುಡಿವರೆಗೂ ಕಿಳಿಯೋದಲ್ಲ. ಈ ಥರದ ಕೆಲವೊಂದನ್ನು ಏನು ಹೇಳ್ತೀವಿ ಅಂತಂದರೆ ಪಾಯಿಂಟ್ ಔಟ್ ಮಾಡಿ ಅವ್ರಿಗೆ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಅಂತೂ ನೀವು ಮಾತಾಡಲೇಬೇಕು. ಕ್ಯಾಪ್ಟನ್ಸಿ ಟಾಸ್ಕಿಗೆ ಅರ್ಹತೆನೇ ಪಡ್ಕೊಳ್ದಿರೋ ಕೈಲಿ ಕ್ಯಾಪ್ಟನ್ನ ಚೂಸ್ ಮಾಡಿಸ್ತೀನಿ ಅಂತಂದರೆ hats off to scripted show.